ಕಾರಣ ಏನು ಗೊತ್ತುಂಟಾ? ನಮ್ಮವರು ವೀಕ್ ಆದ ಕಾರಣ. ನಮ್ಮವರು ತುಂಬ ವೀಕ್ ಆಗಿಬಿಟ್ರು, ಇದು ಇದಕ್ಕೆ ಕಾರಣ. ಸ್ಟ್ರಾಂಗ್ ಆಗಬೇಕು, ಅರ್ಥ ಆಯ್ತಾ? ಇನ್ನು ಎಲ್ಲರೊಂದು ಗಾಡಿಯಲ್ಲಿ ಸ್ಟಿಕ್ಕರ್ ಹಾಕ್ಬೇಕು, ಭಾರತ್ ಮಾತಾ ಕಿ ಜೈ ಅಂತೇಳಿ, ಡೆಫಿನೆಟ್ ಆಗಿ. ಅರ್ಥ ಆಯ್ತಾ? ಪ್ರತಿಯೊಬ್ಬರು ಅವರವರ ಗಾಡಿಯಲ್ಲಿ ಒಂದು ಸ್ಟಿಕ್ಕರ್ ಹಾಕಬೇಕು ನಮ್ಮ ಭಕ್ತರು. ಅದನ್ನು ನೋಡಿ ಇಡೀ ಪ್ರಪಂಚ ಹಿಂಬಾಲಿಸಬೇಕು, ಇದೆಂತದಪ್ಪ ಅಂತೇಳಿ. ಭಾರತ ಮಾತಾ ಕಿ ಜೈ, ಅದೇ ಸತ್ಯ.
Thiruchitrambalam.
ಎಲ್ಲಿ ನಿಂತರು ಭಾರತ ಮಾತಾ ಕಿ ಜೈ ಅಂತಲೇ ಕಾಣಬೇಕು. ಪ್ರತಿಯೊಬ್ಬರವರ ಗಾಡಿಯಲ್ಲಿ ಸ್ಟಿಕ್ಕರ್ ಮಾಡಿ ಹಾಕಿ ಭಾರತ ಮಾತಾ ಕಿ ಜೈ ಅಂತೇಳಿ. ಅರ್ಥ ಆಯ್ತಲ್ವ? ಹೊಸ ಒಂದು ರೂಲ್ಸ್ ಅಂಡ್ ರೆಗ್ಯುಲೇಷನ್ ನೋಡುವ ಏನಾಗ್ತದೆ ಅಂತೇಳಿ. ಗೋಪಾಲಪುರದಿಂದ 10 ಜನ ಸಾಕು, ಸತ್ಯವಂತ ಒಬ್ಬ ಮುಂದೆ ಹೋದರೆ 1000 ಜನ ಹಿಂದೆ ಬರ್ತಾರೆ ಎಂಬ ಸತ್ಯವನ್ನು ತಿಳಿದು ಒಂದು ಹೆಜ್ಜೆ ಮುಂದೆ ಇಡಿ. ಏನು ಮಾಡಿದ್ದೇವೆ ನಾವು ದೇಶಕ್ಕೆ ಅಂತ ಬೇಕು. ದೇಶಕ್ಕೆ ಅನಾಹುತ ಬರುವಾಗ ದೇಶದ ಬಗ್ಗೆ ಯೋಚನೆ ಮಾಡೋದಲ್ಲ, ದೇಶಕ್ಕೆ ಅನಾಹುತ ಬರುವ ಮುಂಚೆ ದೇಶದ ಬಗ್ಗೆ ಯೋಚನೆ ಮಾಡಿ ಪ್ರತಿಯೊಬ್ಬ ಹೀಗೆ ಹೋಗಬೇಕು ಅಂತ ಹೇಳೋದು. ಭಾರತ್ ಮಾತಾ ಕಿ ಜೈ ಅಂತೇಳಿ. ಪ್ರತಿಯೊಬ್ಬನು ಭಾರತ ದೇಶದಲ್ಲಿರುವವನು ಅವರವರ ವೆಹಿಕಲಲ್ಲಿ ಭಾರತ್ ಮಾತಾ ಕಿ ಜೈ ವಂದೇಮಾತರಂ ಅಂತೇಳಿ ಹಾಕಿದರೆ ಭಾರಿ ಒಳ್ಳೆಯದು. ಪ್ರತಿಯೊಬ್ಬನದು ಓದಬೇಕು, ಪ್ರತಿಯೊಬ್ಬನದನ್ನು ನೋಡಬೇಕು. ಇದು ಗೋಪಾಲಪುರದಿಂದ ಹೇಳ್ತಾ ಇರೋದು. ಸನಾತನ ಧರ್ಮದ ಒಳಿತಿಗಾಗಿ, ಹಿಂದೂ ಧರ್ಮದ ಒಳಿತಿಗಾಗಿ ಮಾಡಬೇಕಾದ ಮೊದಲನೇ ಕೆಲಸ, ಪ್ರತಿಯೊಬ್ಬರ ವೆಹಿಕಲ್ನಲ್ಲಿ ಎಲ್ಲಿಗೆಲ್ಲ ಓಡ್ತದೆ ಅದು ವೆಹಿಕಲ್ ದೇಶದಲ್ಲಿ, ಅಷ್ಟು ಕಡೆ ಭಾರತ್ ಮಾತಾ ಕಿ ಜೈ, ವಂದೇಮಾತರಂ. ಅರ್ಥ ಆಯ್ತಾ? ಇದನ್ನು ಹಾಕಿಬಿಡಿ. ಒಂದು ವಿಚಾರ, ಪ್ರತಿಯೊಂದು ಮನೆ ಮನೆಯಲ್ಲಿ ಪ್ರಾರ್ಥನೆ ನಡೀಬೇಕು, ಜನಗಣಮನ ಅಧಿನಾಯಕ ಜಯ ಹೇ. ಅರ್ಥ ಆಯ್ತಲ್ಲ? ವಂದೇಮಾತರಂ. ಈ ಪ್ರಾರ್ಥನೆ ಬೆಳಿಗ್ಗೆ ಮತ್ತು ಸಾಯಂಕಾಲ ನೀವು ಪೂಜೆ ಮಾಡ್ತೀರಿ, ದೇವರಿಗೆಲ್ಲ ಪೂಜೆ ಮಾಡುವಾಗ ಈ ಪ್ರಾರ್ಥನೆಯನ್ನು ಸೇರಿಸಿ ಮಾಡಿ. ದೇಶಭಕ್ತಿ ಬಹಳ ಮುಖ್ಯ ಈ ಪ್ರಪಂಚದಲ್ಲಿ. ಅವರವರ ದೇಶದ ಮೇಲೆ ಅವರವರಿಗೆ ಭಕ್ತಿ ಇರಬೇಕು. ದೇಶ ಸೇವೆ ಈಶ ಸೇವೆ, ಈಶ ಸೇವೆ ದೇಶ ಸೇವೆ. ಈ ಸತ್ಯವನ್ನು ತಿಳಿದು ಪ್ರತಿಯೊಬ್ಬ ಭಾರತೀಯರಾದವರು ಭಾರತದ ಮಣ್ಣನ್ನು ಗೌರವಿಸ್ತಾ ಇರಬೇಕು, ಪ್ರೀತಿಸ್ತಾ ಇರಬೇಕು, ಅದಕ್ಕೆ ಪೂಜ್ಯನೀಯ ಭಾವನೆಯಿಂದ ಗೌರವ ಕೊಡ್ತಾ ಇರಬೇಕು. ಇದು ಸತ್ಯವಾದ ವಿಷಯ. ಇಲ್ಲದೆ ಹೋದರೆ ಮುಂದೆ ಒಂದು ದಿನ ಬಹಳಷ್ಟು ಕಷ್ಟಪಡಬೇಕಾಗ್ತದೆ.
ಮುಂದೊಂದು ದಿನ ಬಹಳಷ್ಟು ಕಷ್ಟಪಡಬೇಕಾಗ್ತದೆ ಇಲ್ಲದೆ ಹೋದರೆ. ಸತ್ಯ ಸಂದೇಶ ಇದು, ಪ್ರಪಂಚಕ್ಕೆ ಹೋಗ್ಲಿ ಸಂದೇಶ. ಒಂದು ದಿನ ಗೊತ್ತಾಗ್ಬೋದು ಈ ಸಂದೇಶ ಏನು ಅಂತೇಳಿ. ಈಗ ಗೊತ್ತಾಗದಿದ್ರು ಕಾಲ ಕಳೆದ ನಂತರ ಯೋಚನೆ ಮಾಡೋದಲ್ಲ, ಅನಾಹುತ ಆಗುವ ಮುಂಚೆ ಯೋಚನೆ ಮಾಡಬೇಕು. ಅನಾಹುತ ಆದ ನಂತರ ಯೋಚನೆ ಮಾಡಿದರೆ ಏನು ಪ್ರಯೋಜನಕ್ಕೆ ಬರೋದಿಲ್ಲ, ವ್ಯರ್ಥ. ಆದ ಕಾರಣ ಹೇಳುದು, ಈ ಸಂದೇಶವನ್ನು ಯಾರ್ಯಾರೆಲ್ಲ ನೋಡ್ತಾರೆ, ಯಾರ್ಯಾರೆಲ್ಲ ಕೇಳ್ತಾರೆ, ನಿಮಗೆ ಸರಿ ಅಂತ ಅನಿಸಿದ್ರೆ ಎಲ್ಲರೂ ಇದನ್ನು ಪಾಲಿಸಿ. ನಿಮಗಿದು ತಪ್ಪು ಅಂತ ಅನಿಸಿದರೆ ಬಿಟ್ಟು ಬಿಡಿ. ನಾಳೆ ಅನಾಹುತ ಆಗುವಾಗ ನೀವು ನೀವೇ ಅನುಭವಿಸಿಕೊಳ್ಳಿ. ಇಷ್ಟೇ ಹೇಳುದು ನಾನು, ಬೇರೆ ಅಂತ ಹೇಳುದಿಲ್ಲ. ಫೌಂಡೇಶನ್ ಗಟ್ಟಿ ಇದ್ರೆ ಬಿಲ್ಡಿಂಗ್ ಕಟ್ಟಲಿಕ್ಕೆ ಆಗುದು. ಫೌಂಡೇಶನ್ ನೀವು ಎಷ್ಟು ಗಟ್ಟಿ ಆಗ್ತೀರಿ ಅಷ್ಟರ ಮಟ್ಟಿಗೆ ಬಿಲ್ಡಿಂಗ್ ಸ್ಟ್ರಾಂಗ್ ಆಗಿರ್ತದೆ. ಇಲ್ಲಿ ಫೌಂಡೇಶನ್ನೇ ವೀಕ್ ಆಗಿದೆ ಅಂತ ಹೇಳುದು. ಆಗ ಫೌಂಡೇಶನ್ ಗಟ್ಟಿ ಆಗಬೇಕಾ? ಭಾರತ ಮಾತಾಕಿ ಜೈ ಅಂತೇಳಿ ಇಡೀ ಭಾರತದಾದ್ಯಂತ ಹರಿದಾಡಬೇಕು. ಪ್ರತಿಯೊಬ್ಬ ಓದಬೇಕು. ಅದು ಇಂಗ್ಲೀಷಲ್ಲಿ ಹಾಕ್ತೀರಾ, ನಿಮ್ಮ ನಿಮ್ಮ ಭಾಷೆಯಲ್ಲಿ ಹಾಕ್ತೀರಾ, ಕನ್ನಡದಲ್ಲಿ ಹಾಕ್ತೀರಾ, ತಮಿಳಲ್ಲಿ ಹಾಕ್ತೀರಾ, ಯಾವುದ್ರಲ್ಲಿ ಬೇಕಾದ್ರೆ ಹಾಕಿ. ಇಲ್ಲಿ ಭಾಷೆ ಮುಖ್ಯ ಅಲ್ಲ, ಇಲ್ಲಿ ದೇಶ ಮುಖ್ಯ. ದೇಶದಲ್ಲಿ ಎಲ್ಲವೂ ಇರುವುದು, ಎಲ್ಲ ಭಾಷೆ ಇರುವುದು, ಎಲ್ಲ ಭಾಷೆ ಸೇರಿ ಒಂದು ದೇಶ ಆದದ್ದು. ಅವರವರ ಭಾಷೆಯಲ್ಲಿ ಹಾಕಿ, ಗೊತ್ತಿದ್ದವರಿಗೆಲ್ಲ ತಿಳಿಸಿ. ಈ ಸತ್ಯ ಅಂತಾದರೆ ಪ್ರತಿಯೊಬ್ಬರು ಪಾಲಿಸಿ. ನಾನು ಸತ್ತು ಹೋದರೂ ಈ ಮಾತು ಸಾಯಲಿಕ್ಕಿಲ್ಲ, ಒಂದು ದಿನ ಇದು ಎದ್ದು ನಿಲ್ತದೆ ಅಂತ ಹೇಳುದು. ಇಷ್ಟೇ ಹೇಳುದು. Thiruchitrambalam Guruve Sharanam.
Thiruchitrambalam. Guruve Sharanam.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.